ನೂರ ಐದು ದಿನದಿಂದ ಇಲ್ದಿರ ಫ್ರೆಂಡ್ಶಿಪ್ ಅಂಡ್ ಬಾಂಡಿಂಗ್ ಇನ್ನೊಬ್ರ ಜೊತೆಗೆ ಸೇರ್ಕೊಂಡು
ಪ್ರೀತಿ ಪ್ರೇಮ ಅನ್ನೋ ಪುಸ್ತಕದ ಬದ್ನೇಕಾಯಿ ಅಂತ ಪ್ರೋವ್ ಆಗೋಯ್ತು, ಪ್ರೋವ್ ಆಗೋಯ್ತು.
ಇನ್ನೊಬ್ರನ್ನ ಆಚೆ ಇಡ್ತೀಯ. ತುಂಬಾ ಬಂಡವಾಳಗಳು ಇವತ್ತು ಗೊತ್ತಾದಾಗ ಏನು ಮಾಡೋಕ್ಕಾಗಲ್ಲ.
Thank you.
ನಿನ್ಗಿದು ಬೇಕಿತ್ತ ಮಗನೇ,
ನೀವ್ ನೀವೇ ಹಾಳಾಗ್ತಿದ್ದೀರಾ.
ನೀನೇನು ನನಗೆ ಹೇಳೋದು, ಇಷ್ಟೆಲ್ಲ ಪುಂಗುವಂತ ಅವಶ್ಯಕತೆ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ನೀನು ಫಸ್ಟ್ ಡೇ ಇದ್ದಂಗಿಲ್ಲ, but well played.
Thank you.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನಿಮಗೆ ಮೊದಲಿಂದಲೂ ಹೇಳ್ಕೊಂಡು ಬರ್ತಾ ಇದ್ದೀವಿ, ಬಿಗ್ ಬಾಸ್ ಮನೆ ಅನ್ನೋದು ಸ್ವಾರ್ಥಿಗಳ, ಕ್ರೂರಿಗಳ, ನರಿಬುದ್ಧಿಗಳ ಮಾಯಾಮೃಗದಂತೆ ಅಂತ. ಅದು ಮತ್ತೊಮ್ಮೆ ಪ್ರೂವ್ ಆಗಿ ಹೋಗಿದೆ. ಹಾಗೆಯೇ ಉಪ್ಪಿ ಸ್ಟೈಲ್ನಲ್ಲೇ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೋಯ್ತು, ಪ್ರೂವ್ ಆಗೋಯ್ತು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ನಡುವಿನ ಪ್ರೀತಿ ಪ್ರೇಮಕ್ಕೆ ಇದೀಗ ಬ್ರೇಕ್ ಬಿದ್ದಿದೆ, ಲವ್ ಬ್ರೇಕಪ್ ಆಗಿದೆ. ಈ ಕುರಿತಾದ ಇಂಟ್ರೆಸ್ಟಿಂಗ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಲವ್ ಬ್ರೇಕಪ್ ಮ್ಯಾಟರ್ಗೆ ಬರೋಣ. ಬಿಗ್ ಬಾಸ್ ಇವತ್ತು ಹೊಸ ಪ್ರೋಮೋ ಒಂದನ್ನ ರಿಲೀಸ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಡುವೆ ಲವ್ ಬ್ರೇಕಪ್ ಆಗಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ನಿನ್ನೆ ಮೊನ್ನೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರಿಬ್ಬರು ರಾತ್ರಿ ಹೊತ್ತು ಕೂತ್ಕೊಂಡು ಲವ್ ಬಗ್ಗೆ ಗುಸುಗುಸು ಪಿಸು ಪಿಸು ಅಂತ ಮಾತನಾಡ್ತಿದ್ದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಇವತ್ತು ನೋಡಿದ್ರೆ ಅವರಿಬ್ಬರ ಲವ್ ಸ್ಟೋರಿಗೆ ಬ್ರೇಕಪ್ ಬಿದ್ದಿದೆ. ಪಾಪಚಿ, ನಿಮಗೆ ಇವಾಗ ಗೊತ್ತಾಗಿರ್ಬೇಕು ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಈ ಪ್ರೀತಿ ಪ್ರೇಮ ಎಲ್ಲ ಕೇವಲ ಪುಸ್ತಕದ ಬದನೆಕಾಯಿ ಅನ್ನೋದು.
ಯಾವ ಮಸಣಿ ಕಣ್ಣು ತಮ್ಮ ನಮ್ಮ ಪ್ರೀತಿ ಮ್ಯಾಲ.
ಇಷ್ಟಕ್ಕೂ ಈ ಪ್ರೇಮಿಗಳ ಮೇಲೆ ಯಾವ ಮಾರಿ ಕಣ್ಣು ಬಿತ್ತು ಗುರು, ಏನಾಯ್ತು ಇವರಿಗೆ ಅಂತ ನೋಡಿದ್ರೆ ಇಲ್ಲೊಬ್ಬರು ಮಾರಿ ಎಂಟ್ರಿ ಪಡೆದುಕೊಳ್ತಾಳೆ. ಇವಳೇ ಮೋಕ್ಷಿತ. ಯಪ್ಪ, ಭಯಾನಕ ಹೆಣ್ಣು ಗುರು ಇವಳು. ಯಾಕೆ ಹಿಂಗೆ ಹೇಳ್ತಾ ಇದೀವಿ ನೆಗೆಟಿವ್ ಆಗಿ ಈ ಎಮ್ಮನ್ ಬಗ್ಗೆ ಅಂದ್ರೆ, ನಿಮ್ಮಲ್ಲಿ ಕೆಲವರು ಹೀಗಂತ ಅಂಡು ಉರ್ಕೊಳ್ಬೋದು ಗುರು. ಹಂಗೆ ಸ್ವಲ್ಪ ಫ್ಲಾಶ್ ಬ್ಯಾಕ್ ಸ್ಟೋರಿಗೆ ಹೋಗಿ ನೋಡಿ. ಇದೇ ಮೋಕ್ಷಿತ ಏನಂತ ಬಿಲ್ಡಪ್ ಕೊಟ್ಟಿದ್ಲು, ನಾನು ಮಹಾನ್ ಸ್ವಾಭಿಮಾನಿ, ಯಾರ ಮುಂದೆನೂ ತಲೆ ಬಾಗೋದಿಲ್ಲ ಅಂತೆಲ್ಲ ಪೊಂಗಿರ್ಲಿಲ್ವಾ? ಕಿಚ್ಚ ಸುದೀಪ್ ಹೇಳಿದಾಗ್ಲೂ ಇಲ್ಲ ಸರ್ ನಾನು ಸ್ವಾಭಿಮಾನ ಬಿಟ್ಟು ಆಟ ಆಡೋದಿಲ್ಲ ಅಂತ ಕೂಡ ಬಿಲ್ಡಪ್ ಕೊಟ್ಟಿದ್ದು ಇದೇ ಮೋಕ್ಷಿತ. ಈಗ ಎಲ್ಲಿ ಹೋಯ್ತು ನಿನ್ನ ಸ್ವಾಭಿಮಾನ ಮೋಕ್ಷಿತ? ಇದೇ ಭವ್ಯಗೌಡ ಜೊತೆ ನೂರ ಐದು ದಿನಗಳಿಂದ ಇಲ್ಲದ ಸ್ನೇಹ ಈಗ ಎಲ್ಲಿಂದ ಹೊಕ್ಕಿ ಬಂತು ಚಿನ್ನು ನಿನಗೆ?
ಮಾಡೋಣ ರಜತ್ ಶೋರಾ ಶೋರ್.
ಇದೇ ಇದೇ ರೇಂಜ್ನಲ್ಲಿ ಪಾಪ ತ್ರಿವಿಕ್ರಮ್ ಭವ್ಯಗೌಡ ಹತ್ರ ಕೇಳ್ತಿದ್ದಾರೆ, ನೂರ ಐದು ದಿನಗಳಿಂದ ಇಲ್ಲದ ಫ್ರೆಂಡ್ಶಿಪ್ ಬಾಂಡಿಂಗ್ ಈಗ ಎಲ್ಲಿಂದ ಬಂತು? ಮೋಕ್ಷಿತಳ ಮಾತು ಕೇಳಿ ಇನ್ನೊಬ್ಬರನ್ನ ಆಚೆ ಇಡ್ತಿದ್ಯಾ, ನಿನ್ನ ಬಂಡವಾಳ ಈಗ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ ತ್ರಿವಿಕ್ರಮ್.
ಇವಾಗ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ದೂರ ಹೋಗ್ತಾರೆ. ಈ ಸೀನ್ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಇದನ್ನು ನೋಡಿದ್ರೆ ಹುಡುಗಿರು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಏನ್ ಬೇಕಂದ್ರೂ ಯಾರನ್ನ ಬೇಕಾದ್ರೂ ಸ್ನೇಹ, ಪ್ರೀತಿ ಇವೆಲ್ಲವನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ಬಲಿ ಕೊಟ್ಬಿಡ್ತಾರೆ ಗುರು ಅನ್ನೋದು ಮತ್ತೊಮ್ಮೆ ಗೊತ್ತಾಗಿದೆ.
ಒಬ್ಬರನ್ನ ಆಚೆ ಇಡ್ತೀಯ. ತುಂಬ ಬಂಡವಾಳಗಳು ಇವತ್ತು ಗೊತ್ತಾದಾಗ ಏನು ಮಾಡೋಕ್ಕಾಗಲ್ಲ.
ಮೋಕ್ಷಿತಾ ಜೊತೆ ಸೇರ್ಕೊಂಡ ಭವ್ಯಗೌಡ ಈಗ ತ್ರಿವಿಕ್ರಮ್ ಅವರ ಜೊತೆಗಿನ ಪ್ರೀತಿಗೆ ಎಳ್ಳು ನೀರು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟಕ್ಕೂ ಏನಿದು ಭವ್ಯಗೌಡ ಅವರ ಸ್ಟ್ರಾಟರ್ಜಿ ಅಂತ ನೋಡಿದ್ರೆ ನೀವು ಗಮನಿಸಿರಬಹುದು. ಈಗಾಗಲೇ ವಾರಾಂತ್ಯದ ಎಪಿಸೋಡ್ನಲ್ಲಿ ತ್ರಿವಿಕ್ರಮ್ ಅವರಿಗೆ ಬಣ್ಣ ಬಿದ್ದಿತ್ತು, ಹನುಮಂತಿಗೂ ಬಣ್ಣ ಬಿದ್ದಿತ್ತು ಮತ್ತು ರಜತ್ಗೂ ಕೂಡ ಬಣ್ಣ ಬಿದ್ದಿತ್ತು. ಆದ್ರೆ ಭವ್ಯಗೌಡಗೆ ಬಣ್ಣ ಬಿದ್ದಿರಲಿಲ್ಲ. ಹೀಗಾಗಿ ನಾನು ಕೂಡ ಫಿನಾಲೆಗೆ ಹೋಗಬೇಕು, ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಭವ್ಯಗೌಡ ಅವರು ಈಗ ಒಂದಷ್ಟು ಮೈಂಡ್ ಗೇಮನ್ನು ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಈ ಟೈಮ್ನಲ್ಲಿ ತ್ರಿವಿಕ್ರಮ್ ಅವರಿಗೆ ಇನ್ನೂ ಜಾಸ್ತಿ ಅವಕಾಶಗಳೇನಾದರೂ ಕೊಟ್ಟರೆ, ಅವರ ಪರನೇ ನಿಂತ್ಕೊಂಡ್ರೆ, ಈ ಹಿಂದೆನೂ ಕೂಡ ಭವ್ಯಗೌಡ ನಿಂತಿಲ್ಲ. ಹಾಗೆ ನೋಡಿದ್ರೆ ತ್ರಿವಿಕ್ರಮೇ ಪ್ರತಿ ಬಾರಿ ಭವ್ಯಗೌಡ ಹೆಸರನ್ನೇ ಅಂದ್ರೆ ಅವ್ರ ಪರನೇ ಬ್ಯಾಟ್ ಬ್ಯಾಟ್ ಬೀಸ್ತಾ ಇದ್ರು. ಆದ್ರೆ ಭವ್ಯಗೌಡ ಯಾವತ್ತೂ ಕೂಡ ತ್ರಿವಿಕ್ರಮ್ ಅವರ ಪರವಾಗಿ ನಿಂತಿಲ್ಲ. ಸೊ ಅದನ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ಈ ವಾರ ನಾನು ಸ್ವಲ್ಪ ಯಾಮಾರಿದ್ರೆ ತ್ರಿವಿಕ್ರಮ್ ಅವರು ಟಾಸ್ಕ್ಗಳನ್ನು ಗೆದ್ದು ನಾಮಿನೇಷನ್ ಇಂದ ಪಾರಾದ್ರೆ ಆಗ ಭವ್ಯಗೌಡಗೆ ಫಿನಾಲೆಯ ಹಾದಿ ಮುಚ್ಚಿದಂತೆ ಆಗುತ್ತದೆ. ಇದೇ ಕಾರಣಕ್ಕೆ ಭವ್ಯ ಅವರು ತಾವೇನೆ ಜಾಸ್ತಿ ಪಾಯಿಂಟ್ಸ್ಗಳನ್ನು ಪಡೆದುಕೊಂಡು ಫಿನಾಲೆಗೆ ಕಾಲಿಡೋ ಲೆಕ್ಕಾಚಾರದಲ್ಲಿ ಹೀಗೆ ತ್ರಿವಿಕ್ರಮ್ ಅವರ ಫ್ರೆಂಡ್ಶಿಪ್ಗೆ, ಲವ್ಗೆ ಬ್ರೇಕಪ್ ಹೇಳಿದ್ದಾರೆ ಅಂತಾನೆ ಹೇಳ್ಬಹುದು.
ಏನೇನೋ ತಲೆಗೆ ಹಾಕೊಂಡು ನೀವು ನೀವೇ ಹಾಳಾಗ್ತಿದ್ದೀರಾ ಅಷ್ಟೇ.
ಮಾಡ್ತೀರ ನೀನೇನು ನನಗೆ ಹೇಳೋದು?
ಈಗ ಮೈಂಡ್ಗೆ ಮಾಡಲು ಮನೆ ಮಂದಿಯೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಶುರುವಿಟ್ಕೊಂಡಿದ್ದಾರೆ. ಯಾಕಂದ್ರೆ ಫಿನಾಲೆ ಹಂತದಲ್ಲಿ ಅದು ಆಡಬೇಕಾಗಿರುವಂಥದ್ದು ಅನಿವಾರ್ಯ. ಯಾಕಂದ್ರೆ ಇಂಡಿವಿಜುವಲ್ ಟಾಸ್ಕ್ಗಳು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತದೆ. ಇಂಡಿವಿಜುವಲ್ ಮಾರ್ಕ್ಗಳು, ಇಂಡಿವಿಜುವಲ್ ಪಾಯಿಂಟ್ಸ್ಗಳು ಕೂಡ ಇಲ್ಲಿ ಇಲ್ಲಿ ತುಂಬಾ ಇಂಪಾರ್ಟೆನ್ಸ್ ಆಗುತ್ತೆ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಗೆ ಬಂದಿರುವಂತಹ ಪರಿಸ್ಥಿತಿ ಹನುಮಂತು, ಧನ್ರಾಜ್ ಇವರಿಬ್ಬರ ದೋಸ್ತಗಳಿಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಈಗ ತ್ರಿವಿಕ್ರಮ್ ಹೇಗೋ ಆಲ್ಮೋಸ್ಟ್ ಫಿನಾಲೆ ತಲುಪಿದ್ದ ಆಗಿದೆ ಅಂತಾನೆ ಅರ್ಥ. ಆದರೆ ಭವ್ಯಗೌಡಗೆ ಹಾಗಲ್ಲ, ಕೊಡುವಂತಹ ಎಲ್ಲ ಟಾಸ್ಕ್ಗಳಲ್ಲೂ ಚೆನ್ನಾಗಿ ಆಡಿ ಗೆದ್ದು ಒಳ್ಳೆ ಪಾಯಿಂಟ್ಸ್ಗಳನ್ನು ತಗೊಂಡ್ರೆ ಮಾತ್ರ ಫಿನಾಲೆಗೆ ಎಂಟ್ರಿ ಪಡೆಯುವ ಸಾಧ್ಯತೆ ಇದೆ. ಇಲ್ಲ ಅಂದರೆ ಮನೆಯಿಂದ ಔಟ್ ಆಗೋದಂತೂ ಗ್ಯಾರಂಟಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಫಿನಾಲೆಗೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬರ್ಬೋದು? ಕಮೆಂಟ್ ಮಾಡಿ. ಧನ್ಯವಾದಗಳು.
ನೀನು ಫಸ್ಟ್ ಡೇ ಇದ್ದಂಗಿಲ್ಲ, but well played.
Thank you.
T V twelve Kannada, ಇದು ಕನ್ನಡಿಗರ ಧ್ವನಿ.